ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನನ್ನ ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ನಾನು ಪೂರ್ಣಿಮಾ. ಇವತ್ತು ರಾಯರ ಅದ್ಭುತವಾದಂತಹ ಮಹಿಮೆನ ನೋಡೋಣ. ಈ ವಿಡಿಯೋನ ನೋಡೋಕ್ಕೂ ಮುಂಚೆ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲೈಕಾನ್ ಮರೀದಲ್ಲೇ ಕ್ಲಿಕ್ ಮಾಡಿ. ಇದರಿಂದ ಹೊಸ ಹೊಸ ವಿಡಿಯೋಸ್ ಬಂದರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ರಾಯರು ಕಲಿಯುಗದ ಕಾಮಧೇನು, ಕಲ್ಪವೃಕ್ಷ ಅಂತ ಕರೀತಾರೆ. ರಾಯರನ್ನು ಅಗಮ್ಯ ಮಹಿಮರು ಅಂತ ಕೂಡ ಕರೀತಾರೆ. ಯಾಕೆಂದರೆ ರಾಯರ ಮಹಿಮೆನ ಅರಿಯಲು ಯಾರಿಗೂ ಸಾಧ್ಯ ಇಲ್ಲ. ಪ್ರತಿಯೊಬ್ಬರ ಭಕ್ತರ ಬಾಳಲ್ಲಿ ಒಂದೊಂದು ರೀತಿಯ ಮಹಿಮೆಗಳು ಖಂಡಿತವಾಗ್ಲೂ ನಡೆದಿರುತ್ತೆ. ಎಲ್ರಿಗೂ ರಾಯರ ಮಹಿಮೆಗಳನ್ನು ಕೇಳಬೇಕು ಅಂತ ತುಂಬ ಕುತೂಹಲ ಇರುತ್ತೆ. ಯಾಕೆಂದರೆ ಯಾರ್ಯಾರಿಗೆ ಯಾವ ರೀತಿ ಮಹಿಮೆಗಳನ್ನು ರಾಯರು ನಡೆಸಿರ್ತಾರೆ ಅನ್ನುವಂಥದ್ದನ್ನು ತಿಳ್ಕೊಬೇಕು ಅಂತ, ಮುಂದೊಂದು ದಿನ ನಮ್ಮ ಜೀವನದಲ್ಲೂ ಮಹಿಮೆ ನಡಿಬೋದು ಅಂತ ಕಾತುರದಿಂದ ಕಾಯ್ತಾ ಇರ್ತಾರೆ. ರಾಯರ ಅನುಗ್ರಹವನ್ನು ಪಡೆದುಕೊಳ್ಬೇಕು ಅಂತ ಬಹಳಷ್ಟು ಜನ ಕಾಯ್ತಾನೆ ಇರ್ತಾರೆ. ಯಾಕೆಂದರೆ ಅವರ ಒಂದು ಕೃಪಾದೃಷ್ಟಿ ನಮ್ಮ ಮೇಲೆ ಬಿದ್ದರೆ ನಮ್ಮ ಜೀವನ ಪಾವನವಾಗುತ್ತೆ ಅಂತ. ಹಾಗಾಗಿ ಅಷ್ಟು ಭಕ್ತಿಯಿಂದ ಪೂಜೆ ಮಾಡೋದು, ಸೇವೆ ಮಾಡೋದನ್ನು ಮಾಡ್ತಾನೆ ಇರ್ತಾರೆ. ರಾಯರನ್ನು ನಂಬಿದ್ರೆ, ಅವರ ನಾಮಸ್ಮರಣೆ ಮಾಡಿದ್ರೆ ಎಂತಹ ಕಷ್ಟ ಬಂದ್ರೂ ಅದು ನಿವಾರಣೆ ಆಗೇ ಆಗುತ್ತೆ. ಇವತ್ತು ಒಂದು ಮಹಿಮೆನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈ ಮಹಿಮೆ ಅಂತೂ ನಿಜಕ್ಕೂ ಅದ್ಭುತವಾಗಿದೆ. ರಾಯರ ಭಕ್ತರುಗಳಿಗಂತೂ ಮಂತ್ರಾಲಯಕ್ಕೆ ಹೋಗಬೇಕು, ರಾಯರ ದರ್ಶನವನ್ನು ಪಡಿಬೇಕು ಅಂತ ಬಹಳ ಆಸೆ ಇರುತ್ತೆ. ಜೀವನದಲ್ಲಿ ಒಮ್ಮೆ ಆದರೂ ಮಂತ್ರಾಲಯಕ್ಕೆ ಹೋಗಬೇಕು ಅಂತ ಅನಿಸೇ ಅನಿಸಿರುತ್ತೆ. ಹಾಗೆಯೇ ರಾಯರು ಒಂದು ಸಲನಾದರೂ ಹೇಗಾದರೂ ಭಕ್ತರನ್ನ ಕರೆಸ್ಕೊಂಡು ದರ್ಶನವನ್ನು ಕೊಟ್ಟೆ ಕೊಡ್ತಾರೆ. ಇವತ್ತು ನಾನು ಹೇಳ್ತಾ ಇರುವ ಮಹಿಮೆಯಲ್ಲಿ ನೂರೈವತ್ತು ಜನ ಬಳ್ಳಾರಿಯಿಂದ ಮಂತ್ರಾಲಯಕ್ಕೆ ಪಾದಯಾತ್ರೆ ಹೋಗಬೇಕು ಅಂತ ಅಂದ್ಕೊಂಡಿರ್ತಾರೆ. ಅವ್ರು ಮೊದಲೇ ನಿಶ್ಚಯ ಮಾಡ್ಕೊಂಡಿರ್ತಾರೆ, ಈ ರೀತಿ ಪಾದಯಾತ್ರೆ ಹೋಗೋಣ ಅಂತ. ಹಾಗೆ ಅವರು ನಿಶ್ಚಯ ಮಾಡ್ಕೊಂಡ ಹಾಗೆ ನೂರೈವತ್ತು ಜನ ಮಂತ್ರಾಲಯಕ್ಕೆ ಹೋಗಬೇಕು ಅಂತ ಹೊರಡ್ತಾರೆ. ಅವ್ರಿಗೆ ಏನೇನು ಬೇಕೋ ಎಲ್ಲ ತಗೊಂಡು ನಡ್ಕೊಂಡು ಹೋಗ್ತಾ ಇರ್ತಾರೆ. ನಡ್ಕೊಂಡು ಹೋಗುವಾಗ ಸ್ವಲ್ಪ ದೂರ ಹೋಗ್ತಾ ಇರ್ತಾರೆ. ಆವಾಗ ತುಂಬಾ ಮೋಡ ಆಗಿಬಿಡುತ್ತೆ, ಜೋರಾಗಿ ಮಳೆ ಬರುವಂಥ ಸಾಧ್ಯತೆ ಇರುತ್ತೆ. ಇವ್ರಿಗೆಲ್ಲ ತುಂಬಾ ಭಯ ಆಗಿಬಿಡುತ್ತೆ. ಇಷ್ಟು ಮೋಡ ಆಗಿದೆ, ಪಾದಯಾತ್ರೆ ಬೇರೆ ಹೋಗ್ತಾ ಇದ್ದೀವಿ, ಏನಪ್ಪ ಮಾಡೋದು ಅಂತ ಅನಿಸುತ್ತೆ. ಯಾರಿಗೇ ಆದರೂ ಅನಿಸೇ ಅನಿಸುತ್ತೆ. ಯಾಕೆಂದರೆ ಎಷ್ಟೋ ದೂರ ಅವರು ಕಾಲ್ನಡಿಗೆಯಲ್ಲಿ ಹೋಗಬೇಕಾಗಿರುತ್ತೆ. ಹಾಗಾಗಿ ರಾಯರಲ್ಲಿ ಕೇಳ್ಕೊತಾರೆ, ಇಷ್ಟು ದೂರ ಹೋಗಬೇಕಾಗಿದೆ, ತುಂಬ ಮೋಡ ಇದೆ, ಹಾಗೆ ಬಿರುಗಾಳಿ ಕೂಡ ಬರುವಂಥ ಸಾಧ್ಯತೆ ಕೂಡ ಇರುತ್ತೆ. ಅಲ್ಲಿದ್ದವರೆಲ್ಲ ತುಂಬಾ ಹೆದರ್ಬಿಡ್ತಾರೆ. ಹಾಗೆ ರಾಯರ ನಾಮಸ್ಮರಣೆಯನ್ನು ಮಾಡ್ತಾರೆ, ಭಜನೆಯನ್ನು ಮಾಡೋಕ್ಕೆ ಒಬ್ಬರು ಶುರು ಮಾಡ್ತಾರೆ. ಈ ರೀತಿ ಶುರು ಮಾಡಿದಾಗ ಗುಂಪಲ್ಲಿರೋರೆಲ್ಲ ರಾಯರ ಭಜನೆಯನ್ನು ಮಾಡೋಕ್ಕೆ ಶುರು ಮಾಡ್ತಾರೆ. ಹೀಗೆ ಮಾಡ್ತಾ ಇರುವಾಗ ಮೋಡ ಎಲ್ಲ ಚದರಿ ಹೋಗುತ್ತೆ. ತುಂಬ ಜೋರಾಗಿ ಮಳೆ ಬರುವಂಥ ಒಂದು ಸಾಧ್ಯತೆ ಇರುತ್ತೆ. ರಾಯರ ನಾಮಸ್ಮರಣೆಯಿಂದ ಮಳೆ ಕೂಡ ಬರೋದಿಲ್ಲ, ಮಳೆ ಕೂಡ ನಿಂತು ಹೋಗುತ್ತೆ.
ಗಾಳಿ ತುಂಬ ಜೋರಾಗಿ ಬೀಸ್ತಾ ಇರುತ್ತೆ, ಎಲ್ಲವೂ ಕಡಿಮೆ ಆಗಿ ಇವರು ಆರಾಮಾಗಿ ಬಹಳಷ್ಟು ದೂರ ನಡ್ಕೊಂಡು ಹೋಗ್ತಾರೆ. ನಡ್ಕೊಂಡು ಹೋಗುವಾಗ ಎಲ್ಲಾದರೂ ನೀರು ಇರುವಂತಹ ಸ್ಥಳವನ್ನು ಹುಡುಕಿ ಅಲ್ಲೇ ಸ್ವಲ್ಪ ಹೊತ್ತು ಕೂತ್ಕೊಳ್ಳೋಣ ಅಂತ ಮಾತಾಡ್ಕೊಳ್ತಾರೆ. ಹಾಗೆ ಅವರು ತಂದಿರುವಂತಹ ತಿಂಡಿಯನ್ನು ಕೂಡ ತಿನ್ನಬೇಕು ಅಂತ ಅವರು ಸ್ಥಳವನ್ನು ಹುಡುಕಿ ಅಲ್ಲಿ ಕುಳಿತುಕೊಳ್ತಾರೆ. ಹೀಗೆ ಕೂತಿರುವಾಗ ಅಲ್ಲಿಗೆ ಒಬ್ಬ ಒಕ್ಕಲಿಗ ಬರ್ತಾನೆ. ಒಂದು ಎತ್ತನ್ನು ಅವನು ಜೊತೆಗೆ ಕರ್ಕೊಂಡು ಬಂದಿರ್ತಾನೆ. ಅದಕ್ಕೂ ಕೂಡ ನೀರು ಕುಡಿಸ್ಬೇಕು ಅಂತ ಅವನು ಅದೇ ಜಾಗಕ್ಕೆ ಬರ್ತಾನೆ. ಎತ್ತಿಗೆ ನೀರು ಕುಡಿಸಿ ಅವನು ಅಲ್ಲಿ ಕೂತ್ಕೊಳ್ತಾನೆ. ಪಾದಯಾತ್ರಿಗಳು ತಂದಿರುವಂಥ ತಿಂಡಿನ ಅವ್ರಿಗೂ ಕೊಡ್ತಾರೆ. ಹೀಗೆ ಮಾತಾಡ್ತಾ ಇವರು ಮಂತ್ರಾಲಯಕ್ಕೆ ಹೋಗ್ತಾ ಇರುವಂಥ ವಿಷಯ ಅವನಿಗೆ ಗೊತ್ತಾಗುತ್ತೆ. ಆವಾಗ ಅವನು ಕೂಡ ರಾಯರ ಮಹಿಮೆನ ಹೇಳ್ತಾನೆ. ಯಾಕೆಂದರೆ ಅವನಿಗೆ ಅಂತಹ ಅನುಭವ ಆಗ್ಬಿಟ್ಟಿರುತ್ತೆ. ಅವನು ರಾಯರನ್ನ ನಂಬಿ ಮಂತ್ರಾಲಯಕ್ಕೆ ಹೋಗಿ ಬಂದ ಮೇಲೆ ಅವನ ಜೀವನದಲ್ಲಿ ಏನಾಯಿತು ಅನ್ನುವಂಥದ್ದನ್ನು ಆ ಪಾದಯಾತ್ರೆಗಳ ಹತ್ರ ಅವನು ಹೇಳ್ತಾನೆ. ಕೆಲವು ತಿಂಗಳ ಹಿಂದೆ ಕೆರೆಯ ದಡದ ಮೇಲೆ ನನ್ನ ಹೆಂಡತಿ ಹೋಗುವಾಗ ಒಂದು ದುಷ್ಟಶಕ್ತಿ ಸೇರಿಕೊಂಡು ಅವಳಿಗೆ ತುಂಬಾ ಕಾಟ ಕೊಡೋಕ್ಕೆ ಶುರು ಮಾಡ್ತು. ತುಂಬಾ ವಿಚಿತ್ರವಾಗಿ ಆಡೋದು, ಗಂಡನಿಗೆ ಬೈಯೋದು, ತುಂಬ ಹಿಂಸೆ ಕೊಡೋದು. ಯಾಕೆಂದರೆ ಪಾಪ ದುಷ್ಟಶಕ್ತಿಯ ಕಾಟ ಅಂದರೆ ನಿಮಗೆ ಗೊತ್ತಲ್ಲ, ಆ ಜೀವಕ್ಕೆ ಎಷ್ಟು ನೋವಾಗುತ್ತೆ, ಎಷ್ಟು ಬಾಧೆ ಪಡ್ತಾ ಇರ್ತಾರೆ ಅನ್ನುವಂಥದ್ದು. ಹೀಗಿರುವಾಗ ಡಾಕ್ಟ್ರ್ ಹತ್ರ ಕರ್ಕೊಂಡೋಗ್ತಾರೆ. ಮಂತ್ರವಾದಿಗಳು ಅವಳನ್ನು ಗುಣಪಡಿಸಲು ಎಷ್ಟು ಪ್ರಯತ್ನ ಪಟ್ಟರೂ ಸಾಧ್ಯ ಆಗೋದೇ ಇಲ್ಲ. ಆವಾಗ ಅವ್ರಿಗೆ ಅನಿಸುತ್ತೆ, ಒಮ್ಮೆ ಮಂತ್ರಾಲಯಕ್ಕೆ ಹೋಗಿ ರಾಯರ ದರ್ಶನವನ್ನು ಪಡೆದುಕೊಂಬರಬೇಕು ಅಂತ ಅವರು ಅಂದ್ಕೊಳ್ತಾರೆ. ಹೇಗಾದರೂ ಮಾಡಿ ಹೆಂಡ್ತಿನ ಮಂತ್ರಾಲಯಕ್ಕೆ ಕರ್ಕೊಂಡು ಹೋಗಲೇಬೇಕು ಅಂತ ನಿರ್ಧಾರ ಮಾಡಿ ಮಂತ್ರಾಲಯಕ್ಕೆ ಕೂಡ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಕರ್ಕೊಂಡೋಗಿ ಒಂದು ರೂಮನ್ನು ತಗೊಂಡು ಅಲ್ಲೇ ಇರ್ತಾರೆ. ಹೀಗಿರುವಾಗ ಒಂದು ದಿನ ತುಂಗಾ ನದಿಯಲ್ಲಿ ಸ್ನಾನ ಮಾಡಿ ಬಂದು ಅವರಿಬ್ಬರು ಬೃಂದಾವನದ ದರ್ಶನವನ್ನು ಪಡೆದು ಸೇವೆಯನ್ನು ಕೂಡ ಮಾಡ್ತಾರೆ. ಸುಮಾರು ನಾಲ್ಕು ಗಂಟೆಯ ಹೊತ್ತಿಗೆ ಅವರು ಮತ್ತೆ ರೂಮ್ಗೆ ಹೋಗ್ತಾರೆ. ರೂಮ್ಗೆ ಹೋಗಿ ಸ್ವಲ್ಪ ಹೊತ್ತು ರೂಮಲ್ಲಿ ಇರ್ತಾರೆ. ಅವಳ ಗಂಡ ಏನು ಮಾಡ್ತಾನೆ, ಏನೋ ಕೆಲಸ ಇದೆ ಅಂದ್ಬಿಟ್ಟು ಹೊರಗಡೆ ಹೋಗಿರ್ತಾನೆ. ಅವಳು ಹೆಂಡತಿ ಕೂಡ ಊಟ ಮಾಡಿ ಮಲ್ಕೊಂಡಿರ್ತಾಳೆ. ಇಂಥ ಒಂದು ಸಮಯದಲ್ಲಿ ಏನಾಗುತ್ತೆ, ಅವಳಿಗೆ ಕಾಟ ಕೊಡಬೇಕು ಅಂತ ಮತ್ತೆ ಪಿಶಾಚಿ ಬಂದಿರುತ್ತೆ. ರಾಯರು ಅವಳ ಕನಸಿನಲ್ಲಿ ಕಾಣಿಸ್ಕೊಳ್ತಾರೆ. ನಿಜಕ್ಕೂ ಎಷ್ಟು ಅದೃಷ್ಟವಂತೆ ಅಂದರೆ ರಾಯರ ದರ್ಶನ ಅವಳಿಗೆ ಕನಸಿನಲ್ಲಿ ಆಗುತ್ತೆ. ರಾಯರು ಒಂದು ಕೋಲನ್ನು ಹಿಡ್ಕೊಂಡು ಬಂದಿರ್ತಾರೆ. ರಾಯರು ಪಿಶಾಚಿಗೆ ಹೇಳ್ತಾರೆ, ಅವಳನ್ನು ಬಿಟ್ಟು ಹೋಗು, ಆ ಹೆಣ್ಣು ಮಗುಗೆ ಕಾಟ ಕೊಡಬೇಡ, ಈಗಲೇ ಅವಳನ್ನ ಬಿಟ್ಟು ಹೋಗು ಅಂತ ಹೇಳಿದ್ರು ಆ ಪಿಶಾಚಿ ಮಾತನ್ನು ಕೇಳೋದಿಲ್ಲ. ಇಲ್ಲ, ನಾ ಅವಳನ್ನು ಬಿಟ್ಟು ಹೋಗಲ್ಲ ಅಂತಲೇ ಹೇಳುತ್ತೆ. ಆವಾಗ ರಾಯರು ಕೋಲಿನಿಂದ ಹೊಡೆಯಲು ಶುರು ಮಾಡ್ತಾರೆ. ಹೇಗೆ ಅವರು ಹೊಡಿತಾ ಇರ್ತಾರೆ ಅಂದರೆ ಆ ಏಟನ್ನ ಆ ಪಿಶಾಚಿಗೆ ತಡೆದುಕೊಳ್ಳೋಕ್ಕೆ ಸಾಧ್ಯವಾಗ್ತಾ ಇರೋದಿಲ್ಲ. ಆವಾಗ ರೂಮಿನ ಬಾಗಿಲನ್ನು ತೆಗೆದು ಅವಳು ನದಿ ಹತ್ರ ಓಡ್ ಹೋಗ್ತಾ ಇರ್ತಾಳೆ. ಇದನ್ನು ಕಂಡಂತಹ ಗಂಡ ಕೂಡ ಅವಳನ್ನು ಹಿಂಬಾಲಿಸ್ಕೊಂಡು ನದಿ ಹತ್ರ ಹೋಗ್ತಾನೆ. ಆವಾಗ ಪಿಶಾಚಿ, ನಾನು ಇವಳಿಗೆ ಕಾಟ ಕೊಡೋದಿಲ್ಲ, ಬಿಟ್ಟು ಹೋಗ್ತೀನಿ ಅಂದ್ಬಿಟ್ಟು ಬಿಟ್ಟು ಹೋಗುತ್ತೆ. ನೋಡಿ, ರಾಯರು ಅಗಮ್ಯ ಮಹಿಮರು ಅಂತ ಅದಕ್ಕೆ ಹೇಳೋದು. ಮಂತ್ರಾಲಯಕ್ಕೆ ಬಂದು ಭಕ್ತಿಯಿಂದ Rayara seve ಮಾಡಿದ ಪ್ರತಿಫಲ ಪಿಶಾಚಿಯ ಒಂದು ಬಾಧೆಯಿಂದ ಮುಕ್ತಿ ಸಿಕ್ತು. ಮಂತ್ರಾಲಯಕ್ಕೆ ಹೋಗಿ ಭಕ್ತಿಯಿಂದ ಸೇವೆ ಮಾಡಿದಂಥ ಪ್ರತಿಫಲನೇ ಅಲ್ವಾ ಇದು. ನೋಡಿ, ಸ್ವಪ್ನದಲ್ಲಿ ರಾಯರು ಕಾಣಿಸ್ಕೊಂಡು ಎಂಥ ಒಂದು ಮಹಿಮೆನ ನಡೆಸಿದ್ರು ಅಂತ. ನಾನು ಸಾಕಷ್ಟು ಮಹಿಮೆಯಲ್ಲೇ ತಿಳಿಸಿದ್ದೀನಿ. ಎಂಥದ್ದೇ ಒಂದು ಕಷ್ಟ ಇರಲಿ, ಮಂತ್ರಾಲಯಕ್ಕೆ ಹೋಗಿ ಭಕ್ತಿಯಿಂದ ಸೇವೆ ಮಾಡಿ, ನಿಮ್ಮ ಸೇವೆ ಮುಗಿಯೋದ್ರಲ್ಲೇ ನಿಮಗೆ ಅನುಗ್ರಹ ಖಂಡಿತವಾಗ್ಲೂ ಸಿಗುತ್ತೆ ಅಂತ. ಯಾಕೆಂದರೆ ಮಹಿಮೆಯಲ್ಲೇ ನಾನು ಹೇಳಿದ್ದೀನಿ, ಯಾರು ಭಕ್ತಿಯಿಂದ ಹೋಗಿ ಮಂತ್ರಾಲಯದಲ್ಲಿ ಇದ್ದು ಸೇವೆಯನ್ನು ಸಲ್ಲಿಸ್ತಾರೆ ಅವ್ರಿಗೆ ಅನುಗ್ರಹ ಅನ್ನೋದು ಖಂಡಿತವಾಗ್ಲೂ ಸಿಕ್ಕುತ್ತೆ. ಎಂಥದ್ದೇ ಕಷ್ಟ ಇರಲಿ, ಆ ಒಂದು ಕಷ್ಟಕ್ಕೆ ಪರಿಹಾರವನ್ನು ರಾಯರು ಖಂಡಿತವಾಗ್ಲೂ ಸೂಚಿಸ್ತಾರೆ. ನೋಡಿ, ಎಲ್ಲೂ ಕೂಡ ಅವ್ರಿಗೆ ಪರಿಹಾರ ಸಿಕ್ಕಿರೋದಿಲ್ಲ. ಮಂತ್ರಾಲಯಕ್ಕೆ ಹೋಗಿ ಗುರುಗಳ ಸೇವೆ ಮಾಡಿದ್ರೇ ಪರಿಹಾರ ಸಿಗುತ್ತೆ ಅಂತ ಅವ್ರಿಗೆ ಅನಿಸಿ ರಾಯರಲ್ಲಿ ನಂಬಿಕೆ ಇಟ್ಟು ಮಂತ್ರಾಲಯಕ್ಕೆ ಬಂದು ಭಕ್ತಿಯಿಂದ ಸೇವೆ ಮಾಡ್ತಾರೆ. ಸೇವೆ ಮಾಡಿದ ತಕ್ಷಣವೇ ಅವ್ರಿಗೆ ಎಷ್ಟು ಬೇಗ ಅನುಗ್ರಹ ಸಿಕ್ಕಿದೆ ಅಂತ. ಮೊದಲಿಗೆ ನಮಗೆ ರಾಯರಲ್ಲಿ ನಂಬಿಕೆ ಇರಬೇಕು. ರಾಯರಿಗೆ ಸೇವೆ ಮಾಡೋಣ, ಅದಕ್ಕೆ ತಕ್ಕ ಅನುಗ್ರಹ ರಾಯರು ಸೂಚಿಸ್ತಾರೆ ಅಂತ ನಮಗೆ ದೃಢವಾಗಿ ನಂಬಿಕೆ ಇರಬೇಕು. ಅಂದ್ರೇ ನಮಗೆ ರಾಯರ ಅನುಗ್ರಹವಾಗೋದು. ಅವರು ತಮ್ಮ ಜೀವನದಲ್ಲಿ ನಡೆದಿರುವಂಥ ರಾಯರ ಮಹಿಮೆನ ಆ ಒಂದು ಪಾದಯಾತ್ರೆಗಳಿಗೆ ಹೇಳ್ತಾರೆ. ಇದನ್ನು ಕೇಳಿದಂಥ ಪ್ರತಿಯೊಬ್ಬರಿಗೂ ನಿಜಕ್ಕೂ ಆಶ್ಚರ್ಯವಾಗುತ್ತೆ. ರಾಯರ ಮಹಿಮೆಯನ್ನು ನೆಂದು ಪ್ರತಿಯೊಬ್ಬರು ಕೂಡ ರಾಯರನ್ನ ಕೊಂಡಾಡ್ತಾರೆ. ಪ್ರತಿಯೊಬ್ಬರ ಜೀವನದಲ್ಲೂ ಎಂತೆಂಥ ಮಹಿಮೆಗಳು ನಡೆದಿರುತ್ತೆ ಅಂತ ಮಾತಾಡ್ಕೊಳ್ತಾರೆ. ರಾಯರ ಭಕ್ತರುಗಳಿಗೆ ಎಂಥದ್ದೇ ಒಂದು ಕಷ್ಟ ಬರಲಿ, ರಾಯರ ನಾಮಸ್ಮರಣೆ ಮಾಡಲಿ, ಅವರ ಸನ್ನಿಧಾನಕ್ಕೆ ಹೋಗಿ ಸೇವೆಯನ್ನು ಸಲ್ಲಿಸಿದ್ರು ಸಾಕು, ರಾಯರು ಬಂದು ಯಾವುದೋ ರೂಪದಲ್ಲಿ ಆ ಒಂದು ಕಷ್ಟವನ್ನು ನಿವಾರಣೆ ಮಾಡ್ತಾರೆ. ಇದರ ಅನುಭವ ಭಕ್ತರುಗಳಿಗೆಲ್ಲ ಹಾಗೆ ಆಗಿರುತ್ತೆ. ಅವರ ಜೀವನದಲ್ಲೂ ಕೂಡ ರಾಯರ ಮಹಿಮೆಗಳು ಕೂಡ ನಡೆದಿರುತ್ತೆ. ನೀವು ಕೂಡ ಸಾಕಷ್ಟು ಮಹಿಮೆಗಳನ್ನು ಕೂಡ ಕೇಳೇ ಇರ್ತೀರ. ಹೀಗೆ ಆ ಒಬ್ಬ ಒಕ್ಕಲಿಗ ತನ್ನ ಜೀವನದಲ್ಲಿ ಆದಂಥ ಮಹಿಮೆನ ಅವರ ಜೊತೆ ಹೇಳ್ಕೊಳ್ತಾನೆ. ಸ್ವಲ್ಪ ಹೊತ್ತು ಅವ್ರ ಜೊತೆ ಮಾತಾಡಿ ಆ ವ್ಯಕ್ತಿ ಕೂಡ ಅಲ್ಲಿಂದ ಹೊರಟೋಗ್ತಾನೆ. ಇವರು ಕೂಡ ಪಾದಯಾತ್ರೆನ ಮುಂದುವರಿಸ್ತಾರೆ. ಯಾವುದೇ ತೊಂದರೆ ಆಗದಲೇ ಇರೋ ಥರ ಮಂತ್ರಾಲಯವನ್ನು ತಲುಪ್ತಾರೆ. ಇದೆಲ್ಲ ರಾಯರ ಒಂದು ಮಹಿಮೆ ಅಂತ ಹೇಳ್ಬೋದು. ಪಾದಯಾತ್ರೆಗೆ ಹೋಗುವಾಗ ಯಾವುದೇ ತೊಂದರೆ ಆಗದಲೇ ಇರೋ ಹಾಗೆ ರಾಯರು ತಮ್ಮ ಸನ್ನಿಧಾನಕ್ಕೆ ಕರೆಸ್ಕೊಂಡು ಅವರಿಗೆ ದರ್ಶನವನ್ನು ಕೂಡ ಕೊಡ್ತಾರೆ. ಹೀಗೆ ರಾಯರನ್ನು ನಂಬಿದ್ರೆ ತೊಂದರೆ ಅನ್ನೋದು ಖಂಡಿತವಾಗ್ಲೂ ಬರೋದೇ ಇಲ್ಲ. ಬಂದ್ರೂ ಅದು ಮಂಜಿನಂತೆ ಕರ್ಗೋಗುತ್ತೆ. ಇವತ್ತಿನ ಮಹಿಮೆ ಕೇಳಿದ್ರಿ ಅಲ್ವಾ, ನಿಮಗೂ ಈ ಮಹಿಮೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ರಾಯರು ಪಿಶಾಚಿಯ ಬಾಧೆಯನ್ನು ಯಾವ ರೀತಿ ನಿವಾರಣೆ ಮಾಡಿದ್ರು ಅಂತ ನೀವು ಕೂಡ ಕೇಳಿದ್ರಿ ಅಲ್ವಾ. ನಿಮ್ಗೆ ಹೇಗೆ ಅನ್ನಿಸ್ತು ಈ ಮಹಿಮೆ ಖಂಡಿತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಈ ಒಂದು ಅದ್ಭುತವಾದಂತಹ ಮಹಿಮೆನ ನಮ್ಮೆಲ್ಲರೊಂದಿಗೆ ಶೇರ್ ಮಾಡ್ಕೊಂಡಿರೋರಿಗೆ ನಾನು ಈ ವಿಡಿಯೋ ಮುಖಾಂತರ thanks ಹೇಳ್ತೀನಿ. ನಿಮ್ಮ ಜೀವನದಲ್ಲೂ ಏನಾದರೂ ರಾಯರ ಮಹಿಮೆ ಆಗಿದ್ದರೆ ನಮ್ಮ ಜೊತೆ ಕೂಡ ಶೇರ್ ಮಾಡ್ಕೋಬೋದು. ಇವತ್ತಿನ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ರಾಯರ ಅನುಗ್ರಹ ಸದಾ ಎಲ್ಲರ ಮೇಲೆ ಇರಲಿ ಅಂತ ಕೇಳ್ಕೊತೀನಿ. Thank you for watching.